ಇದು ಚಾಕ್ ಪೀಸ್ ಇದೆ, ಚಾಕ್ ಪೀಸ್ ಇದೆ. ಇದಕ್ಕೆ ನನ್ನ ಸಿಗ್ನೇಚರ್ ಮಾಡಿ ಕೊಡ್ತಾ ಇದ್ದೀನಿ ನಾನು. ಎರಡಕ್ಕೆ ಸಿಗ್ನೇಚರ್ ಮಾಡಿ ಕೊಡ್ತಾ ಇದ್ದೀನಿ. ನನ್ನ ಆಟೋಗ್ರಫಿ ಇದು, ಅಚ್ಚಳಿಯದೇ ಇರ್ತಕ್ಕಂಥದ್ದು ಇದು. ಓಕೆ, ಅಚ್ಚಳಿಯದೇ ಇರ್ತಕ್ಕಂಥದ್ದು. ಇದನ್ನ ನಾನು ನಿಮಗೆ 2 ರೂಪಾಯಿ ಕೊಡ್ತಾ ಇದ್ದೀನಿ, ಇದನ್ನ ನಿಮಗೆ 5 ರೂಪಾಯಿ ಕೊಡ್ತಾ ಇದ್ದೀನಿ. ಇದನ್ನ ಮನೆಯಲ್ಲಿ ಶಾಶ್ವತವಾಗಿ ನನ್ನ ಸೈನ್ ಇರ್ತಕ್ಕಂಥ ಎರಡು ಚಾಕ್ ಪೀಸ್ ಇದಾವೆ. ಇದನ್ನ ನೀವು ಮನೆಯಲ್ಲಿ ಇಟ್ಕೋಬಹುದು. ಇಟ್ಕೊಂತೀರಲ್ಲ? ಅಭಿಮಾನಕ್ಕೋಸ್ಕರ ಇಟ್ಕೊಂತೀರಲ್ಲ? ಹಾಗಾದ್ರೆ ನಾನು ಈ ಚಾಕ್ ಪೀಸಿನ ಬೆಲೆ ಇದಕ್ಕೆ 2 ರೂಪಾಯಿ ಕೊಡ್ತಾ ಇದ್ದೀನಿ, ಇದನ್ನ 5 ರೂಪಾಯಿ ಕೊಡ್ತಾ ಇದ್ದೀನಿ. ಇದರಲ್ಲಿ ನೀವು ಯಾವುದನ್ನು ತಗೊಂತೀರಿ? ನೀವು ಎಷ್ಟು ರೂಪಾಯಿ? 2 ರೂಪಾಯಿ ಯಾಕೆ ತಗೊಂತೀರಿ? ಕಡಿಮೆ ಇದೆ ಇದು, ಅದಲ್ಲ, ಕಡಿಮೆ ಇದೆ. ಇದನ್ನ ಯಾಕೆ ಒಲ್ಲೆ ಅಂತೀರಿ ನೀವು? 5 ರೂಪಾಯಿ ಇದು ಜಾಸ್ತಿ ಇದೆ, ಇದಂದ್ರೆ 2 ರೂಪಾಯಿ ಇದೆ, ಹೌದಲ್ಲ? ಈ 2 ರೂಪಾಯಿ ಇದೆಯಲ್ಲ, 2 ರೂಪಾಯಿ ಇದೆಯಲ್ಲ, 2 ರೂಪಾಯಿ ಚಾಕ್ ಪೀಸ್ ಇಲ್ಲಿ ನೋಡ್ರಿ, ತುಂಡು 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 ತುಂಡಾಗಿ ಬೀಳ್ತಾ ಇದೆ. ಓಯ್, ಇದು 5 ರೂಪಾಯಿ ಚಾಕ್ ಪೀಸ್. ಇದು ಎಷ್ಟು ಮುರಿದ್ರೂ ಮುರಿತಾ ಇಲ್ಲ, ಎಷ್ಟು ಮುರಿದ್ರೂ ಮುರಿತಾ ಇಲ್ಲ. ಹಾಗಾದ್ರೆ ನೀವು ಈ ಸದ್ಯ ಯಾವ್ದನ್ನ ತಗೊಂತೀರಿ? ನೀವು 5 ರೂಪಾಯಿ ಯಾಕೆ ತಗೊಂತೀರಿ ನೀವು? ಅಲ್ಲಿ ಮಗ್ಗದ ಸಾಯಿಬ ಅಂತಕ್ಕಂಥ ಪಾಠದಲ್ಲಿ ಆಗಿದ್ದೇ ಹಂಗೆ. ವಿದೇಶದಿಂದ ಬಂದಿರತಕ್ಕಂಥ ಬಟ್ಟೆಗಳನ್ನೆಲ್ಲವನ್ನ ತಂದು ಭಾರತದಲ್ಲಿ ಏರಿದಾಗ ಕಡಿಮೆ ಬೆಲೆಯಲ್ಲಿ ಯಾವ್ದಿರ್ತೈತೋ ಅದನ್ನ ಜನಗಳು ತಗೊಂಡ್ರು. ಒಂದು ತಿಂಗಳಲ್ಲಿ ಅದೆಲ್ಲ ಬಣ್ಣೆಲ್ಲ ಮಾಸಿ ಹೋಗಿ ಹಾಳಾಗಿ ಹೋಗ್ಬಿಡ್ತಿತ್ತು. ಗಟ್ಟಿಯಾಗಿರ್ತಕ್ಕಂಥ 5 ರೂಪಾಯಿದ್ದು ಇದು ಮುರಿಲೇ ಇಲ್ಲ. ಅದರಂತೆ ಗಟ್ಟಿಯಾಗಿರ್ತಕ್ಕಂಥ ಆ ಮಗ್ಗದ ಸಾಹೇಬನ ಕಥೆ ಏನಾಗಿತ್ತಂತಂದ್ರೆ, ತುಟ್ಟಿ ಬಟ್ಟೆಗಳು ಖರ್ಚಾಗಲಿಲ್ಲ. ಹಿಂಗಾಗಿ ಅವರು ಮಗ್ಗವನ್ನ ಮುಟ್ಟದಂತೆ ಆದ್ರು. ನಿಮಗೆ ಯಾವ ಬೆಲೆ ಬೇಕು? ಯಾಕೆ ಬೇಕು? ಗಟ್ಟಿ ಇರುವುದನ್ನ ಅವತ್ತು ಅವರು ತೆಗೆದುಕೊಂಡಿದ್ದರೆ ಮಗ್ಗ ಅಂತಕ್ಕಂಥದ್ದನ್ನ ಮುತ್ತನೇ ಇರಲಿಲ್ಲ. ಅರ್ಥ ಆಯ್ತಾ? ಯಾವತ್ತು ಗಟ್ಟಿ ಗಟ್ಟಿನೇ, ಟೊಳ್ಳು ಟೊಳ್ಳುನೇ. ಇದು ಯಾರಿಗೆ ಬೇಕಾ? ನಿಮ್ಮೆಲ್ಲರಿಗೂ ಬೇಕಲ್ಲ? ಇದನ್ನ ನಿಮಗೆ ಕೊಡ್ತಾ ಇದ್ದೀನಿ, ತೆಗೆದುಕೊಳ್ಳಿ. ಇಂಥ ಒಂದು 5 ರೂಪಾಯಿಯ ಅಥವಾ ಗಟ್ಟಿ ಬೆಲೆಯ ಬಟ್ಟೆಗಳನ್ನ ತೆಗೆದುಕೊಂಡಿದ್ದರೆ ಮಗ್ಗವನ್ನ ಮುಚ್ಚುವಂತ ಪರಿಸ್ಥಿತಿ ಬರಲಿಲ್ಲ. ಅವತ್ತು ಮಗ್ಗದ ಸಾಹೇಬ ಮಾಡಿದ್ದಿದೆ, ಮಗ್ಗವನ್ನ ಮುಚ್ಚಿಬಿಟ್ಟ, ಬಿಟ್ಟುಬಿಟ್ಟ. ಅರ್ಥ ಆಯ್ತಾ?